ನಾಳೆಯ ದಿವಸ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ. 70ನೇ ಈ ಕರ್ನಾಟಕ ರಾಜ್ಯೋತ್ಸವವನ್ನು ನಮ್ಮ ಮುನವಳ್ಳಿಯ ಕರ್ನಾಟಕ ರಾಜ್ಯೋತ್ಸವ ಸಮಿತಿಯವರು ಅದ್ಧೂರಿಯಾಗಿ ಬೆಳಗಾವಿ ಮಾದರಿಯಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು, ಒಂದು ನಾಸಿಕ್ ಡೋಲ್ ಇರ್ಬೋದು, ಡೊಳ್ಳು, ಡೊಳ್ಳಿನ ಕುಣಿತ, ವಿವಿಧ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಸೂಲುಕಟ್ಟೆಯ ಅಗಸಿ ಓಣಿಯಿಂದ ಮುನವಳ್ಳಿಯ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ಈ ಕುಸ್ತಿ ಮೈದಾನವನ್ನು ತಾಯಿ ಭುವನೇಶ್ವರಿಯ ಒಂದು ಮೆರವಣಿಗೆ ಅದ್ಧೂರಿಯಾಗಿ ಕುಸ್ತಿ ಮೈದಾನವನ್ನು ಸಾಯಂಕಾಲ 6 ಗಂಟೆಗೆ ತಲುಪಿ, ಈ ಒಂದು ಕುಸ್ತಿ ಮೈದಾನದ ಒಂದು ಭವ್ಯ ರಂಜೆ ಒಂದು ಕಾರ್ಯಕ್ರಮದ ಒಂದು ವೇದಿಕೆಯಲ್ಲಿ ನಮ್ಮ ಸವದತ್ತಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ವಿಶ್ವಾಸನ ವೈದ್ಯವರು, ಅದೇ ರೀತಿ ಮುನವಳ್ಳಿಯ ಪರಮ ಪೂಜ್ಯರು, ಹಲವಾರು ಗಣ್ಯಾತಿ ಗಣ್ಯರು, ಹಿರಿಯ ಸಾಹಿತಿಗಳು, ಕನ್ನಡ ಪಂಡಿತರು, ಅದರ ಜೊತೆಯಲ್ಲಿ ಮುನವಳ್ಳಿಯ ಎಲ್ಲ ಯುವಕ ಸಂಘಗಳು, ಹಿರಿಯರು ಭಾಗವಹಿಸಿ ಈ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಮುನವಳ್ಳಿಯಲ್ಲಿ ಇತಿಹಾಸದ ಪುಟದಲ್ಲಿ ಬರೆದಿಡುವಂತಹ ಒಂದು ನಾಡಹಬ್ಬ, ಒಂದು ಭುವನೇಶ್ವರಿ ದೇವಿಯ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಅದರ ಅಧ್ಯಕ್ಷರಾದಂಥ ಚಂದ್ರು ಮುಚ್ಚಂಡಿಯವರು, ಕಾರ್ಯಾಧ್ಯಕ್ಷರಾದಂಥ ಕಲ್ಲಪ್ಪ ನಲ್ವಡೆಯವರು, ಅವರೆಲ್ಲ ಸಮಿತಿಯ ಸದಸ್ಯರು ಭಾಗವಹಿಸಿ ಹಗಲಿರುಳು ಶ್ರಮಿಸಿ ಒಂದು ನಿರಂತರ ಒಂದು ತಿಂಗಳ ಗಂಟ್ಲೆ ಅದರ ತಯಾರಿಯನ್ನು ಮಾಡಿಕೊಂಡು ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ನಾಡಿನ ಜನ, ನಾಡು, ನುಡಿ, ಜಲ, ಈ ಮಣ್ಣು, ಈ ನಾವು ಇದರ ಉಳಿವಿಗಾಗಿ ನಾವೆಲ್ಲ ಬಾಳಬೇಕು, ಬದುಕಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆಗಾಗಿ ಈ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಮುನವಳ್ಳಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ಹಿರಿಯರು, ನಾಗರಿಕರು ಎಲ್ಲರೂ ನಾಳೆ ಸಾಯಂಕಾಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಲು ತಮ್ಮ ಸಹಾಯ ಸಹಕಾರ, ತಮ್ಮ ಆಗಮನವನ್ನು ನಾವು ಮುನವಳ್ಳಿ ರಾಜ್ಯೋತ್ಸವ ಸಮಿತಿಯವರು ಬಯಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಈ ಒಂದು ಮುನವಳ್ಳಿ ರಾಜ್ಯೋತ್ಸವ ಸಮಿತಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.